ಬಿಜೆಪಿ ಸೇರ್ತಾರಾ ಮಾಜಿ ಸಚಿವ Janardhan Reddy? ಕೇಂದ್ರ ಗೃಹ ಸಚಿವ ಅಮಿತ್ ಶಾರ್ನ ಭೇಟಿಯಾಗಿದ್ದಾರೆ ಗಣಿ ಧಣಿ. ಬಿಜೆಪಿ ಸೇರ್ತಾರಾ ರೆಡ್ಡಿ? ಚರ್ಚೆಗಳ ಆರಂಭದಿಂದಲೂ ಕೂಡ ಇತ್ತು, ತೆರೆಮರೆಯಲ್ಲಿ ಪ್ರಯತ್ನಗಳು ಕೂಡ ಇತ್ತು ಅವ್ರನ್ನ ಕರೆತರಬೇಕು ಅಂತ. ಆದ್ರೆ ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರವಾಗಿ ಮತ ಹಾಕಿದ್ರು. ಭೇಟಿ ಆದ್ಮೇಲೆ ಪಕ್ಷದ ಪದಾಧಿಕಾರಿಗಳ ಸಭೆ ಕರೆದಿದ್ದಾರೆ. ಇಂದು ಸಂಜೆ 4 ಗಂಟೆಗೆ ಕೆಆರ್ಪಿಪಿ ಪಕ್ಷದ ಪದಾಧಿಕಾರಿಗಳ ಸಭೆ ಇದೆ. ಬೆಂಗಳೂರಿನ ತಮ್ಮ ಪಾರಿಜಾತ ನಿವಾಸದಲ್ಲಿ ಮೀಟಿಂಗ್ ಕರೆದಿದ್ದಾರೆ ರೆಡ್ಡಿ. ಸಭೆಯಲ್ಲಿ ಬಿಜೆಪಿ ಸೇರ್ಪಡೆ ಅಥವಾ ಬೆಂಬಲ ಘೋಷಿಸುವ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಲಿದ್ದಾರೆ. ಚುನಾವಣೆ ದಿನಾಂಕ ಪ್ರಕಟ ಬಳಿಕ ಮಹತ್ವ ಪಡೆದುಕೊಂಡಿದೆ Janardhan Reddy ಸಭೆ. ಚುನಾವಣೆ ದಿನಾಂಕ ಪ್ರಕಟ ಬಳಿಕ ಮಹತ್ವ ಪಡೆದಿದೆ ರೆಡ್ಡಿ ನಡೆಸ್ತಾ ಇರುವಂತಹ ಒಂದು ಸಭೆ. ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕಿದ್ರು Janardhan Reddy. ಬಟ್ ಅವರು ಒಂದು ಕಂಡೀಷನ್ ಹಾಕಿದ್ರು ಬಿಜೆಪಿಯವರಿಗೆ, ನನಗೆ ಅಭಿವೃದ್ಧಿಗೆ ಹಣ ಕೊಡಬೇಕು ಕೇಂದ್ರ ಸರ್ಕಾರದಿಂದ ಅಂತ ನನ್ನ ಕ್ಷೇತ್ರಕ್ಕೆ. ಅಮಿತ್ ಶಾ ಅವರನ್ನು ಕೂಡ ಭೇಟಿಯಾಗಿ ಬಂದಿದ್ದಾರೆ Janardhan Reddy. ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಯಾಕಂದ್ರೆ ಬಿಜೆಪಿಯಲ್ಲಿ ಇದ್ದಂಥವ್ರು ಗಣಿಧಣಿ 2008ರಲ್ಲಿ ಬಿಜೆಪಿ ಸರ್ಕಾರ ಬರಲಿಕ್ಕೆ ಕಾರಣ ಕೂಡ ಹೌದು, ಆಪರೇಷನ್ ಕಮಲ ಪರಿಚಯ ಮಾಡಿದ್ದು ಕೂಡ ಹೌದು, ತಮ್ಮದೇ ಆದಂತಹ ಪ್ರಭಾವವನ್ನು ಹೊಂದಿದ್ದಾರೆ, ವೈಯಕ್ತಿಕ ವರ್ಚಸ್ಸಿದೆ, ಅವ್ರದೇ ಆದಂತಹ ಪಡೆ ಇದೆ. ಆದರೆ ಸಿಬಿಐ ಕಾನೂನು ಹೋರಾಟ ಶುರುವಾದ ಮೇಲೆ, ಆಮೇಲೆ ಜೈಲಿಗೆ ಹೋಗೋದ ಮೇಲೆ ಮೊದಲಿನ ಥರ ರೆಡ್ಡಿ ಇರಲಿಲ್ಲ. ಆಪ್ತ ಶ್ರೀರಾಮುಲು, ಬಿಜೆಪಿ ನಾಯಕರು ಅವ್ರನ್ನ ನಡೆಸ್ಕೊಂಡಂತಹ ರೀತಿ, ವಾಪಸ್ ಅವ್ರನ್ನ ಬಿಜೆಪಿಗೆ ಕರೆತರುವಂತಹ ಪ್ರಯತ್ನಗಳು ಆರಂಭದಲ್ಲಿ ಯಾವುದೂ ಕೂಡ ಆಗಿರಲಿಲ್ಲ. ಅವರು ಕೂಡ ವರಿಷ್ಠರ ನಡೆಯಿಂದ ಮನನೊಂದಿದ್ರು. ಹಾಗಾಗಿ ಕೆಆರ್ಪಿಪಿ ಪಕ್ಷ ಸ್ಥಾಪನೆ ಮಾಡಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು, ಗಂಗಾವತಿಯಿಂದ ಗೆದ್ರು. ಆದರೆ ಈಗ ಅವರ ಪಕ್ಷ ಸೇರ್ಪಡೆ ಬಹುತೇಕ ಖಚಿತ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಮಾತುಕತೆ ಆಗಿದೆ ಅಂತಾನೆ ಅರ್ಥ. ರಾಜ್ಯ ನಾಯಕರು ಸೌಜನ್ಯಕ್ಕಾದ್ರೂ ಕೂಡ ಅವ್ರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡಲಿಲ್ಲ. ಈ ಹಿಂದೆ ನಡೆದಂತಹ ಕೆಲವೊಂದಿಷ್ಟು ಬೆಳವಣಿಗೆಗಳು, ಆ ಎಲ್ಲ ಮುನಿಸನ್ನ ಮರೆತು ರೆಡ್ಡಿ ಈಗ ವಾಪಸ್ ಮಾತೃ ಪಕ್ಷಕ್ಕೆ ಬರ್ತಾರ? ಮತ್ತಷ್ಟು ಮಾಹಿತಿ ಕಾರ್ತಿಕ್ ನೀಡ್ತಾರೆ. ಕಾರ್ತಿಕ್, ಮತ್ತೆ ಮಾತೃ ಪಕ್ಷಕ್ಕೆ ರೆಡ್ಡಿ ಬರ್ತಾರ ಅನ್ನೋದು ಸಸ್ಪೆನ್ಸ್ ಆಗಿನೇ ಉಳಿದಿದೆ. ಅಮಿತ್ ಶಾ ಭೇಟಿ ಮಾಡಿದಾರೆ ಅಂತಂದ್ರೆ ಖಂಡಿತವಾಗ್ಲೂ ಏನೋ ಗಂಭೀರವಾಗಿ ಚರ್ಚೆ ಆಗಿರಬಹುದು. ಇವತ್ತಿನ ಪದಾಧಿಕಾರಿಗಳ ಸಭೆಯಲ್ಲಿ ಫೈನಲ್ ಆಗುತ್ತಾ? ಕೇವಲ ಅಲ್ಲಿ ಅವರ ಬೆಂಬಲನ ಅಥವಾ ಅಧಿಕೃತ ಸೇರ್ಪಡೆನ?
ಖಂಡಿತ ಪ್ರಭು, ಏನು ಗಾಲಿ Janardhan Reddy ಅವರು ಮರಳಿ ರಾಜಕಾರಣಕ್ಕೆ ಬಂದಂತ ಸಂದರ್ಭದಲ್ಲಿ ಬಿಜೆಪಿಯನ್ನು ಸೇರೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಕೂಡ ಪಟ್ರು. ಅಂದ್ರೆ ಅವರ ಆಪ್ತರಾಗಿರುವಂತ ಶ್ರೀರಾಮುಲು ಅವರ ಜೊತೆಗೂ ಕೂಡ ಮಾತಾಡಿ ಪಕ್ಷಕ್ಕೆ ಸೇರ್ಪಡೆಗೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಪಟ್ರು. ಅದು ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ಕಾಲ ಕೂಡ ಬಂದಿರಲಿಲ್ಲ. ಹಾಗಾಗಿ ಅವರು ಪ್ರತ್ಯೇಕವಾಗಿ ಪಕ್ಷವನ್ನು ಕೂಡ ಪಕ್ಷವನ್ನು ಕೂಡ ಕಟ್ಟಿ ನಂತರದಲ್ಲಿ ಅದೇ ಪಕ್ಷದಲ್ಲಿ ಅವರೀಗ ಶಾಸಕರು ಕೂಡ ಆಗಿದ್ದಾರೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಈ ಒಂದು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿಯೂ ಕೂಡ ಮತ್ತೆ ಬಿಜೆಪಿ ಸೇರ್ತಾರ ಅಥವಾ ಬಿಜೆಪಿಗೆ ಬೆಂಬಲವನ್ನ ಕೊಡ್ತಾರ ಅನ್ನುವಂತ ಒಂದು ಪ್ರಶ್ನೆ ಉದ್ಭವವಾಗಿತ್ತು. ಇಂಥ ಒಂದು ಸಂದರ್ಭದಲ್ಲಿ Janardhan Reddy ಅವರು ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಅಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ನಡೆದಿವೆ. ಅದರ ನಂತರದಲ್ಲಿ ಇವತ್ತು ಕೆಆರ್ಪಿಪಿ ಪಕ್ಷದ ಒಂದು ಪದಾಧಿಕಾರಿಗಳ ಸಭೆಯನ್ನ ತನ್ನ ಬೆಂಗಳೂರಿನ ನಿವಾಸದಲ್ಲಿ ಇವತ್ತು 4 ಗಂಟೆಗೆ ಕರೆದಿರುವಂತದ್ದು. ಆ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ತಾರೆ. ಅಂದ್ರೆ ಪ್ರಮುಖವಾಗಿ ಬಿಜೆಪಿಯ ಜೊತೆಗೆ ಅಂದ್ರೆ ಪಕ್ಷವನ್ನ ವಿಲೀನ ಮಾಡಬೇಕಾ ಅಥವಾ ಅಂದ್ರೆ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಪಕ್ಷಕ್ಕೆ ಅಂದ್ರೆ ಬಿಜೆಪಿಗೆ ಬೆಂಬಲವಾಗಿ ನಿಂತ್ಕೋಬೇಕಾ ಅನ್ನುವಂತ ಒಂದು ನಿಟ್ಟಿನಲ್ಲಿ ಚರ್ಚೆಗಳಾಗುವಂತ ಸಾಧ್ಯತೆಗಳಿದ್ದಾವೆ. ಬಹುತೇಕವಾಗಿ ಈಗಿರುವಂತಹ ಮಾಹಿತಿಯ ಪ್ರಕಾರ ನಾಳೆಯೇ Janardhan Reddy ಅವರು ಬಿಜೆಪಿನ ಸೇರ್ತಾರೆ. ಆ ಒಂದು ಕುರಿತಂತೆ ಇವತ್ತು 4 ಗಂಟೆಗೆ ಪದಾಧಿಕಾರಿಗಳ ಸಭೆಯಲ್ಲಿ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಾಗತ್ತೆ ಅನ್ನುವಂತ ಒಂದು ಮಾಹಿತಿ ಕೂಡ ಈಗ ಲಭ್ಯವಾಗಿರುವಂತದ್ದು. ಪ್ರಮುಖವಾಗಿ ಕಲ್ಯಾಣ ಹಿಡಿತವನ್ನು ಇಟ್ಟುಕೊಂಡಿರುವಂತಹ Janardhan Reddy ಸಹಜವಾಗಿ ಬಿಜೆಪಿಗೆ ಸೇರ್ಪಡೆ ಆದಲ್ಲಿ ಬಿಜೆಪಿಗೆ ಇನ್ನೂ ಬಲ ಹೆಚ್ಚಳ ಆದಂತಾಗತ್ತೆ. ಜೊತೆಗೆ ಬಳ್ಳಾರಿ ಭಾಗದಲ್ಲೂ ಕೂಡ ಏನು ಶ್ರೀರಾಮುಲು ಅವರನ್ನ ಅಭ್ಯರ್ಥಿ ಮಾಡಿದ್ರೆ ನಾನು ಅವರನ್ನ ಬೆಂಬಲಿಸುವುದಿಲ್ಲ ಅನ್ನುವಂತ ಒಂದು ಮಾತನ್ನ ಈ ಹಿಂದೆ ಹೇಳ್ತಾ ಇದ್ರು. ಆದ್ರೆ ಈಗ ಪಕ್ಷಕ್ಕೇನಾದ್ರೂ ಸೇರ್ಪಡೆಗೊಂಡ ನಂತರದಲ್ಲಿ ಅನಿವಾರ್ಯವಾಗಿ ಶ್ರೀರಾಮುಲು ಅವರನ್ನು ಕೂಡ ಬೆಂಬಲಿಸಬೇಕಾಗತ್ತೆ. ಜೊತೆಗೆ ಬಿಜೆಪಿಗೂ ಕೂಡ ಸಾಕಷ್ಟು ಲಾಭ ಆಗತ್ತೆ. ಪ್ರಭು.
Thank you Karthik ಮಾಹಿತಿಗಾಗಿ.